Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್ ಹೆತ್ತೂರ್. ರಷ್ಯಾದಿಂದ ಭಾರತ ಮಾತ್ರ ತೈಲ ಖರೀದಿ ಮಾಡ್ತಿಲ್ಲ, ಇದು ಇಡೀ ಜಗತ್ತಿಗೆ ಗೊತ್ತಿರೋ ವಿಷಯ. ಆದ್ರೆ ಡೊನಾಲ್ಡ್ ಟ್ರಂಪ್ ಭಾರತವನ್ನೇ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ? ಇದೇ ಪ್ರಶ್ನೆಯನ್ನ ಪತ್ರಕರ್ತರೊಬ್ಬರು ಟ್ರಂಪ್ ಕೇಳಿದ್ರು. ಅದಕ್ಕೆ ಅವರು ಇದು ಕೇವಲ ಆರಂಭ ಅಷ್ಟೇ, ಮುಂದೆ ಇದೆ ಇನ್ನಷ್ಟು ನಿರ್ಬಂಧಗಳು ಅಂತ ಪ್ರತಿಕ್ರಿಯೆ ಕೊಟ್ಟರು. ಅಂದ್ರೆ ಟ್ರಂಪ್ ಬತ್ತಳಿಕೆಯಲ್ಲಿ ಭಾರತದ ಮೇಲೆ ಹೂಡೋಕೆ ಇನ್ನಷ್ಟು ಅಸ್ತ್ರಗಳಿವೆ ಅಂತ ಆಯ್ತು. ಈಗ ಸುಂಕ ಹೆಚ್ಚಿಸುವ ಮೂಲಕ ಭಾರತವನ್ನ ಕೆಣಕಿದ್ದಾರೆ. ಮುಂದೆ ಭಾರತೀಯ ಉದ್ಯೋಗಿಗಳು ಅಮೆರಿಕ ಪ್ರವೇಶಕ್ಕೆ ಬಳಕೆಯಾಗ್ತಿರುವ ಎಚ್ ಒನ್ ಬಿ ವೀಸಾದ ಮೇಲೆ ಕಣ್ಣು ಹಾಕ್ತಾರಾ ಅನ್ನೋ ಅನುಮಾನ ಮತ್ತು ಚರ್ಚೆಗಳು ಶುರುವಾಗಿವೆ. ಇದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ.
ಭಾರತದ ರಫ್ತು ಉದ್ಯಮಕ್ಕೆ ಪೆಟ್ಟು, ಐಟಿ ವೃತ್ತಿಪರರಿಗೆ ಹೊಸ ಸವಾಲು.
ಒಂದು ಕಡೆ ಡೊನಾಲ್ಡ್ ಟ್ರಂಪ್ ಆಡಳಿತವು ಭಾರತೀಯ ಸರಕುಗಳ ಮೇಲೆ ಬೃಹತ್ ಸುಂಕ ವಿಧಿಸಿದ್ದರೆ, ಇನ್ನೊಂದು ಕಡೆ ಭಾರತೀಯ ವೃತ್ತಿಪರರ ಅಮೆರಿಕನ್ ಕನಸಿಗೆ ಆಧಾರವಾಗಿರುವ ಎಚ್ ಒನ್ ಬಿ ವೀಸಾ ನಿಯಮಗಳು ಕಠಿಣಗೊಳ್ಳುತ್ತಿವೆ. ಈ ಎರಡೂ ಬೆಳವಣಿಗೆಗಳು ಭಾರತದ ಆರ್ಥಿಕತೆ ಮತ್ತು ಲಕ್ಷಾಂತರ ಭಾರತೀಯರ ಉದ್ಯೋಗದ ಮೇಲೆ ಪರಿಣಾಮ ಬೀರೋ ಸಾಧ್ಯತೆ ದಟ್ಟವಾಗಿದೆ. ಆಗಸ್ಟ್ ಆರರಂದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದಿಂದ ಆಮದು ಮಾಡಿಕೊಳ್ಳುವ ಸರಕುಗಳ ಮೇಲೆ ಹೆಚ್ಚುವರಿಯಾಗಿ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನ ಘೋಷಿಸಿದರು. ಇದರೊಂದಿಗೆ ಅನೇಕ ಭಾರತೀಯ ಉತ್ಪನ್ನಗಳ ಮೇಲಿನ ಒಟ್ಟು ಸುಂಕವು ಶೇಕಡ ಐವತ್ತಕ್ಕೆ ಏರಿಕೆಯಾಗಲಿದೆ. ಅಮೆರಿಕ ತನ್ನ ಮಿತ್ರ ರಾಷ್ಟ್ರಗಳ ಪೈಕಿ ವಿಧಿಸಿರುವ ಅತಿ ಹೆಚ್ಚಿನ ವ್ಯಾಪಾರ ಸುಂಕ ಇದಾಗಿದೆ. ಭಾರತವು ರಷ್ಯಾದಿಂದ ಕಚ್ಚಾ ತೈಲವನ್ನ ಖರೀದಿ ಮಾಡ್ತಿರೋದ್ರಿಂದ ಸುಂಕ ಹಾಕ್ತಿರುವುದಾಗಿ ಟ್ರಂಪ್ ಹೇಳ್ತಿದ್ದಾರೆ. ಈ ನಿರ್ಧಾರದಿಂದಾಗಿ ಭಾರತದ ಬಟ್ಟೆ ಉದ್ಯಮ, ಪಾದರಕ್ಷೆ, ಆಭರಣಗಳು ಹಾಗೂ ವಾಹನ ಬಿಡಿಭಾಗಗಳಂತಹ ಪ್ರಮುಖ ರಫ್ತು ಕ್ಷೇತ್ರಗಳಿಗೆ ದೊಡ್ಡ ಹೊಡೆತ ಬೀಳಲಿದೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಭಾರತವು ಅಮೆರಿಕಕ್ಕೆ ಸುಮಾರು ಎಂಬತ್ತೇಳು ಶತಕೋಟಿ ಡಾಲರ್ ಮೌಲ್ಯದ ಸರಕುಗಳನ್ನ ರಫ್ತು ಮಾಡಿದೆ. ಈಗ ಶೇಕಡ ಐವತ್ತರಷ್ಟು ಸುಂಕದಿಂದಾಗಿ ಅಮೆರಿಕದ ಮಾರುಕಟ್ಟೆಯಲ್ಲಿ ಭಾರತೀಯ ಉತ್ಪನ್ನಗಳು ದುಬಾರಿಯಾಗಿವೆ. ಇದರಿಂದಾಗಿ ಭಾರತದ ಸರಕುಗಳು ವಿಯೆಟ್ನಾಂ ಮತ್ತು ಬಾಂಗ್ಲಾದೇಶದಂತಹ ರಾಷ್ಟ್ರಗಳಿಂದ ಬರುವ ಸರಕಿನ ಮುಂದೆ ಸ್ಪರ್ಧಿಸಲು ವಿಫಲವಾಗಬಹುದು. ಇದು ಭಾರತದ ರಫ್ತು ಆದಾಯದ ಮೇಲೆ ದೊಡ್ಡ ಪರಿಣಾಮ ಬೀರುವ ಆತಂಕವನ್ನ ಸೃಷ್ಟಿಸಿದೆ. ಎಚ್ ಒನ್ ಬಿ ವೀಸಾ ಭಾರತದ ಸಾವಿರಾರು ಪ್ರತಿಭಾವಂತ ವೃತ್ತಿಪರರಿಗೆ, ವಿಶೇಷವಾಗಿ ಐಟಿ ಕ್ಷೇತ್ರದಲ್ಲಿರುವವರು ಅಮೆರಿಕದಲ್ಲಿ ಕೆಲಸ ಮಾಡಲು ಇರುವ ಪ್ರಮುಖ ಮಾರ್ಗವಾಗಿದೆ. ಪ್ರತಿ ವರ್ಷ ಎಚ್ ಒನ್ ಬಿ ವೀಸಾದ ಅಡಿಯಲ್ಲಿ ಅಮೆರಿಕಕ್ಕೆ ಅತಿ ಹೆಚ್ಚು ಭಾರತೀಯರು ಪ್ರಯಾಣ ಮಾಡ್ತಿದ್ದಾರೆ. ಆದರೆ ಟ್ರಂಪ್ ಆಡಳಿತವು ಎಚ್ ಒನ್ ಬಿ ವೀಸಾ ಆಯ್ಕೆ ಪ್ರಕ್ರಿಯೆಯಲ್ಲಿ ಬದಲಾವಣೆ ತರುವ ಪ್ರಸ್ತಾಪವನ್ನು ಇಟ್ಟಿದೆ. ಈಗ ಚಾಲ್ತಿಯಲ್ಲಿರುವ ಲಾಟರಿ ವ್ಯವಸ್ಥೆಯ ಬದಲು ಅತಿ ಹೆಚ್ಚು ಸಂಬಳ ಪಡೆಯುವ ಅರ್ಜಿದಾರರಿಗೆ ಆದ್ಯತೆ ನೀಡುವ ವ್ಯವಸ್ಥೆ ಜಾರಿಗೆ ಬರುವ ಸಾಧ್ಯತೆ ಇದೆ. ಇದರಿಂದಾಗಿ ಕಡಿಮೆ ಅನುಭವ ಇರುವ ಮತ್ತು ಯುವ ವೃತ್ತಿಪರರಿಗೆ ಅವಕಾಶಗಳು ಕಡಿಮೆಯಾಗುವ ಸಾಧ್ಯತೆ ಇದೆ.
ಎಚ್ ಒನ್ ಬಿ ವೀಸಾ ಕಠಿಣವಾದರೆ ತೀವ್ರ ಹೊಡೆತ.
ಐಟಿ ವಲಯದಲ್ಲಿ ಉಂಟಾಗುತ್ತೆ ತಲ್ಲಣ.
ವ್ಯಾಪಾರ ಸಂಘರ್ಷದ ನಡುವೆ ವೀಸಾ ಪ್ರಕ್ರಿಯೆ ವಿಳಂಬವಾಗಬಹುದು ಅಥವಾ ಭಾರತೀಯರ ಮೇಲೆ ನಿರ್ದಿಷ್ಟ ನಿರ್ಬಂಧಗಳನ್ನ ಹೇರುವ ಆತಂಕವೂ ಇದೆ. ಅಮೆರಿಕದ ಕೆಲವು ಜನಪ್ರತಿನಿಧಿಗಳು ಅಮೆರಿಕನ್ ಉದ್ಯೋಗಿಗಳನ್ನ ರಕ್ಷಿಸುವ ಹೆಸರಿನಲ್ಲಿ ಭಾರತೀಯರಿಗೆ ಎಚ್ ಒನ್ ಬಿ ವೀಸಾಗಳ ಮೇಲೆ ಕಠಿಣ ಪರಿಶೀಲನೆ ಅಥವಾ ಮಿತಿಗಳನ್ನು ಹೇರಲು ಕರೆ ನೀಡುತ್ತಿದ್ದಾರೆ. ಅಮೆರಿಕಕ್ಕೆ ಭಾರತವು ರಫ್ತು ಮಾಡುವ ಸರಕಿನ ಪ್ರಮಾಣದಲ್ಲಿ ಕಡಿಮೆಯಾಗುವುದು, ಸುಂಕದಿಂದಾಗಿ ಆದಾಯ ಕಡಿಮೆಯಾದರೆ ದೇಶದ ಆರ್ಥಿಕ ಬೆಳವಣಿಗೆ ಕುಂಠಿತವಾಗುತ್ತದೆ. ಅದರಿಂದಾಗಿ ಭಾರತದಲ್ಲಿ ಹೊಸ ಉದ್ಯೋಗ ಸೃಷ್ಟಿ ಮತ್ತು ವೇತನ ಹೆಚ್ಚಳಕ್ಕೆ ಅಡ್ಡಿಯಾಗಬಹುದು. ಇನ್ನು ಎಚ್ ಒನ್ ಬಿ ವೀಸಾ ನಿಯಮಗಳು ಕಠಿಣವಾದರೆ ಅಮೆರಿಕದಲ್ಲಿ ಕೆಲಸ ಮಾಡುವ ಭಾರತೀಯರ ಸಂಖ್ಯೆ ಕಡಿಮೆಯಾಗುತ್ತೆ. ಹಾಗೆ ಪ್ರತಿಭಾವಂತರಿಗೆ ಜಾಗತಿಕ ಮಟ್ಟದ ಅನುಭವ ಪಡೆಯುವ ಅವಕಾಶಗಳು ಕೂಡ ಕಡಿಮೆಯಾಗುತ್ತೆ. ಇದು ವಿದೇಶದಿಂದ ಭಾರತಕ್ಕೆ ಬರುವ ಹಣದ ಹರಿವಿನ ಮೇಲೆ ಪರಿಣಾಮ ಬೀರುತ್ತೆ. ಹಾಗೆ ಭಾರತೀಯ ಐಟಿ ಕಂಪನಿಗಳು ತಮ್ಮ ಪ್ರಾಜೆಕ್ಟ್ಗಳನ್ನ ಮುಂದುವರಿಸಲು ಅಮೆರಿಕದಲ್ಲಿ ಸ್ಥಳೀಯವಾಗಿ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ಳುವ ಅನಿವಾರ್ಯತೆ ಎದುರಾಗುತ್ತೆ. ಅದರಿಂದ ಕಂಪನಿಯ ನಿರ್ವಹಣಾ ವೆಚ್ಚವೂ ಹೆಚ್ಚಾಗುತ್ತೆ. ಅದರ ಜೊತೆಗೆ ಭಾರತದಲ್ಲಿನ ಉದ್ಯೋಗಿಗಳ ಮೇಲೆ ನೇರ ಪರಿಣಾಮ ಬೀರಬಹುದು. ವೀಸಾ ಪ್ರಕ್ರಿಯೆ ವಿಳಂಬ, ಹೆಚ್ಚಿನ ದಾಖಲೆ ಬೇಡಿಕೆ ಮತ್ತು ವೀಸಾ ತಿರಸ್ಕಾರದಂತಹ ಸಮಸ್ಯೆಗಳು ಹೆಚ್ಚಾಗುವುದರಿಂದ ಅಮೆರಿಕದಲ್ಲಿ ಕೆಲಸ ಮಾಡಲು ಯೋಜಿಸುತ್ತಿರುವ ಉದ್ಯೋಗಿಗಳಿಗೆ ಅನಿಶ್ಚಿತತೆ ಎದುರಾಗುತ್ತೆ.
ಭಾರತಕ್ಕಿರುವ ದಾರಿ ಏನು?
ಸುಂಕ ಹೆಚ್ಚಳದ ಕಾರಣದಿಂದ ಭಾರತೀಯ ಕಂಪನಿಗಳು ಅಮೆರಿಕದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿ ಯುರೋಪ್, ಮಧ್ಯಪ್ರಾಚ್ಯ ಹಾಗೂ ಏಷ್ಯಾ ಪೆಸಿಫಿಕ್ ಪ್ರದೇಶಗಳಲ್ಲಿ ಹೊಸ ಮಾರುಕಟ್ಟೆಗಳನ್ನು ಹುಡುಕುವ ಸಾಧ್ಯತೆ ಇದೆ. ಅಮೆರಿಕದ ವೀಸಾ ನೀತಿಗಳ ಅನಿಶ್ಚಿತತೆಯನ್ನ ಸರಿದೂಗಿಸಲು ಭಾರತದಲ್ಲಿಯೇ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯೋಗ ಸೃಷ್ಟಿಗೆ ಹೆಚ್ಚಿನ ಒತ್ತು ನೀಡಬೇಕಾಗುತ್ತದೆ. ಈ ಪರಿಸ್ಥಿತಿಯ ನಡುವೆಯೂ ವ್ಯಾಪಾರ ಮತ್ತು ವೀಸಾ ಸಮಸ್ಯೆಗಳನ್ನ ಪರಿಹರಿಸಲು ಭಾರತ ಮತ್ತು ಅಮೆರಿಕ ನಿರಂತರ ಮಾತುಕತೆಯಲ್ಲಿ ತೊಡಗಬೇಕಾದ ಅನಿವಾರ್ಯತೆ. ಒಟ್ಟಿನಲ್ಲಿ ಟ್ರಂಪ್ ಸುಂಕದ ಮೂಲಕ ಭಾರತಕ್ಕೆ ದೊಡ್ಡ ಸವಾಲನ್ನೇ ಹಾಕಿದ್ದಾರೆ. ಈ ಸಂಕಷ್ಟದಿಂದ ಪಾರಾಗೋಕೆ ಭಾರತವು ರಾಜತಾಂತ್ರಿಕ ಸಂಬಂಧವನ್ನ ಹೆಚ್ಚು ಬಳಸಿಕೊಳ್ಳಬೇಕಿದೆ. ಹಾಗೆ ವ್ಯಾಪಾರಕ್ಕೆ ಪರ್ಯಾಯ ಮಾರ್ಗಗಳನ್ನು ಹುಡುಕಿಕೊಳ್ಳಬೇಕಿದೆ. ಭಾರತದ ಬಹಳಷ್ಟು ಆರ್ಥಿಕ ತಜ್ಞರು, ಈ ಉದ್ಯಮಿಗಳು ಇದು ಭಾರತವು ಗಟ್ಟಿ ನಿರ್ಧಾರ ಮಾಡಬೇಕಾಗಿರುವ ಸಮಯ ಅಂತಲೇ ಸಲಹೆ ಮಾಡಿದ್ದಾರೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube page, Facebook page follow ಮಾಡ್ತಾ ಇರಿ. ಧನ್ಯವಾದ.